ಹಾವು.
Shivanand, M L A Shivanand. Shivya, ನೀನು ಎಂ ಎಲ್ ಎ ಆದ ಮಾತ್ರಕ್ಕೆ ಸರ್ಕಾರವೇನು ನಿಮ್ಮಪ್ಪನ ಮನೆಯ ಆಸ್ತಿ ಎಂದು ತಿಳಿದುಕೊಂಡಿರುವೆಯಾ? ನನಗೆ ಬೇಕಾಗಿರುವ ಡಿ ಸಿ ಇನ್ಸ್ಪೆಕ್ಟರ್ಗಳನ್ನು ಎತ್ತಂಗಡಿ ಮಾಡಿಸಿ, ನಿನಗೆ ಬೇಕಾಗಿರುವ ಡಿ ಇನ್ಸ್ಪೆಕ್ಟರ್ಗಳನ್ನು ತಂದು ಗೆದ್ದೆ ಎಂದು ಹಾರಾಡುತ್ತಿರುವೆಯಲ್ಲ ಮಗನೇ. ಯಾ ನೋಡ್ತಾ ಇರು ಮುಂದೆ ನಿನ್ನ ಈ ರಾಜಕೀಯದ ಗೋಳಿನ ವನವಾಸವನ್ನು.
ಅಣ್ಣ, ಈಗ ಬರುವ ಹೊಸ ಡಿ ಸಿ ಅವರಿಗೆ ನಮ್ಮ ನಿಯತ್ತನ್ನು ತೋರಿಸಿ ಹಣದ ಆಸೆಯನ್ನು ಹಚ್ಚಿ ಆ ಡಿ ಸಿ ಅವ್ರನ್ನೇ ನಮ್ಮ ಪರ ಮಾಡಿಕೊಳ್ಳಲೇಬೇಕಣ್ಣ.
ಹೌದು ಅಣ್ಣ, ಇಂದು ನೀವು ಹೇಗಾದರೂ ಮಾಡಿ ಆ ಹೊಸ ಇನ್ಸ್ಪೆಕ್ಟರ್ ಹಾಗೂ ಡಿ ಸಿಯನ್ನು ನಮ್ಮ ವಶ ಮಾಡಿಕೊಳ್ಳಲೇಬೇಕು.
ನರಸಿಂಹ, ನೀನೇಕೆ ಅದರ ಬಗ್ಗೆ ಚಿಂತೆ ಮಾಡಿಕೊಳ್ಳುತ್ತಿರುವೆಯೋ? ಮೊದಲು ಅವರು ಬಂದ ತಕ್ಷಣ ಹರಿಜಗ ಬಿಟ್ಟ ಕುರಿಯಂತೆ ಅವರ ಕೊರಳಿಗೆ ಹೂಮಾಲೆ ಹಾಕಿ ಬರಮಾಡಿಕೊಳ್ಳೋಣ. ಆ ನಂತರ ಏನು ಮಾಡಬೇಕೆಂಬುದು ಈ ಆದಿಶೇಷನಿಗೆ ಚೆನ್ನಾಗಿ ಗೊತ್ತಿದೆ.
ಆಯ್ತು ದನಿ, ಹಾಗೆ ಮಾಡೋಣ.
ಹಲೋ, ಯಾರು ನೀವೆಲ್ಲ? ಇಲ್ಲೇಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ? ಈಗ ಬರ್ತಾ ಇರೋ ಜಿಲ್ಲಾಧಿಕಾರಿಗಳು ತುಂಬ ಸ್ಟ್ರಿಕ್ಟ್ ಇದ್ದಾರೆ. ಹ್ಞೂ, ಹೊರಟು ಹೋಗಿ ಇಲ್ಲಿಂದ.
ಇನ್ಸ್ಪೆಕ್ಟರ್, ಓಹೋ ನೀನಾ?
ಹ್ಞೂ, ನಾನೇ ಈ ಜಿಲ್ಲೆಗೆ ಹೊಸದಾಗಿ ಬಂದಿರುವ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್.
ಕುಮಾರ್. ಲೇ ವಿಜಯ್, ಮೈ ಮೇಲೆ ಕಾಕಿ ಇದೆ ಎಂದ ಮಾತ್ರಕ್ಕೆ ನೀನೇನು ಎಸ್ ಪಿ ಸಾಂಗ್ಲೇನಲ್ಲ ಮಗನೇ. ನಿನ್ನಂತ ಎಷ್ಟೋ ಕಾಕಿಗಳಿಗೆ ಮಶಾನಕ್ಕೆ ಕಳಿಸಿರುವ ಈ ಸಲಗನ ಮುಂದೆ ಏನು ಕಾಕಿ ಕದರ್ ಏನು ನಡೆಯೋದಿಲ್ಲ.
ಲೇ ಸಲಗ, ಬಾಯಿಗೆ ಬಂದ ಚೀರಾಡೋಕೆ ಇದೇನು ನಿಮ್ಮಪ್ಪನ ಮನೆ ಅಲ್ಲ, ಇದು ಜಿಲ್ಲಾಧಿಕಾರಿಯವರ ಕಚೇರಿ. ತೆಪ್ಪಗಿತ್ತಿ ಬಿಡು.
ಅಲ್ಲೋ ಪೊಲೀಸಪ್ಪ, ಬರೋದಾರ ಇವತ್ತ ಬಂದಿ, ಈಗಾರ ಡಿ ಸಿ ಆಫೀಸಿಗೆ ಕಾಲಿಟ್ಟಿ ಆಗಲೇ ಶುರು ಮಾಡಿದೆ ಈ ಪೊಲೀಸ್ ಬುದ್ಧಿನ. ಏ ಪೊಲೀಸಪ್ಪ, ಈ ಊರಾಗ ನೌಕರಿ ಮಾಡ್ಬೇಕಂದ್ರ ನಮ್ಮ ದನಿಯಾರ್ ಹೇಳ್ದಂಗೆ ಹಚ್ಕೊಂಡ್ ಹೋದ್ರ ನಡಿತೈತಿ, ಇಲ್ಲ ಅಂದ್ರ.
ನಾನ್ಸೆನ್ಸ್. ನೀನು ತಿಳಿದುಕೊಂಡಿರುವ ಹಾಗೆ ನಾನು ಆ ಶಿವನ ತಮ್ಮ ಹಳೆ ವಿಜಯ್ ಅಲ್ಲ, ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್.
ಲೇಖಾಕಿ ಹಾಕಿದ ಕಂತ್ರಿ ನಾಯಿ, ನೀನು ಪೊಲೀಸ್ ಆದ ಮಾತ್ರಕ್ಕೆ ಸರ್ಕಾರವೇನು ನಿಮ್ಮಪ್ಪನ ಮನೆಯೆಂದು ತಿಳಿದುಕೊಂಡಿರುವೆಯಾ? ಲೇ, ನಿನ್ನಂತ ಕಾಕಿ ಕಾವಿಗಳನ್ನು ನನ್ನ ಬಲಮುಷ್ಟಿಯಲ್ಲಿ ಹಿಡಿದುಕೊಂಡಿರುವ ರಾಜಕೀಯ ಕಣೋಯವನು, ರಾಜಕೀಯದ ಕಾದೆ.
Mister Adishesha, ನಿನ್ನಂತ ಎಷ್ಟೋ ರಾಜಕಾರಣದ ನಾಯಿಗಳು ಈ ಕಾಕಿ ಕೈಯಲ್ಲಿ ಸಿಕ್ಕಾಕಿಕೊಂಡು ಕತ್ತಲ ಕೋಣೆಯಲ್ಲಿ ರಾಗಿ ಮುದ್ದೆ ಮುರಿಯುತ್ತಿರುವವರನ್ನು <laughs> ನಾನು ತುಂಬಾ ಜನರನ್ನು ನೋಡಿದ್ದೇನೆ.
ಮುಚ್ಚೋ ಬಾಯಿ ಪೊಲೀಸ್ ನಾಯಿ, ಮೈ ಮೇಲೆ ಕಾಕಿ ಇದೆ ಅಂತ ಸಿಕ್ಕಾಪಟ್ಟಿ ಹಾರ್ಯಾಡಬೇಡ್ಲಿ ಮಗನೇ. ಇದು ನನ್ನೂರು, ನನ್ನೇರೆ. ನಿನಗೆ ಪರ್ಮಿಷನ್ ಕೊಟ್ಟಿದ್ದು ನಿನ್ನ ಡಿಪಾರ್ಟ್ಮೆಂಟ್, ಆದ್ರೆ ನಿನ್ನಂತ ಕಾಕಿಗಳಿಗೆ ಮಾಮನಾಗಿ ಮೆರೆಯೋದು ರಾಜ್ ಮತ್ತು ರಾಜ್.
ಸರ್, ನಾನು ಈ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅಂತ.
ಓಕೆ ಓಕೆ, ಅಂದ ಹಾಗೆ ಇವ್ರು ಯಾರು?
ಹಾ, ಇವರ ಸರ್, ಇವರು ಮಾಜಿ ಎಮ್ ಎಲ್ ಎ ಅಂತ ನಿಮ್ಮ ಸ್ವಾಗತಕ್ಕಾಗಿ ಬೆಳಗಿಂದ ಕಾಯ್ತಾ ಇದ್ದಾರೆ ಸರ್.
ಸ್ವಾಗತ ಡಿ ಸಿ ಸಾಹೇಬ್ರೇ, ಸುಸ್ವಾಗತ. ಅಂದ ಹಾಗೆ ತಮ್ಮ ಹೆಸರು?
ಶೇಷ, ಆದಿಶೇಷ.
ಅಲ್ರಿ ಸಾಹೇಬ್ರ, ನಮ್ಮ ದನಿಯಾರ ಹೆಸರು ಕರೆಕ್ಟಾಗೆ ಹೇಳ್ತಿರಲ್ಲ,
ರೇ ಕುಟ್ಟಪ್ಪ ಅವರೇ, ನಾನು ಈ ಊರಿಗೆ ಹೊಸದಾಗಿ ಬರಬೇಕಾದ್ರೆ ಎಲ್ಲವನ್ನು ತಿಳಿದುಕೊಂಡು ಸ್ಟಡಿ ಮಾಡಿಕೊಂಡೇ ಬಂದಿದ್ದೇನೆ.
ನನ್ನ ಹೆಸರು ಕರೆಕ್ಟಾಗೆ ಹೇಳ್ತಿರಲ್ರಿ ಸಾಹೇಬ್ರ.
ಸರ್, ನಾನು ಆದಿಶೇಷನ ತಮ್ಮ.
ಸಲಗ ಸಲಗ ಅಂತಾನು ಗೊತ್ತು, ಇವನು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವ ನರಸಿಂಹ ಅಂತಾನು ಗೊತ್ತು.
ಸಂತೋಷ ಡಿ ಸಿ ಸಾಹೇಬ್ರೆ, ನಮಗೆ ತುಂಬಾ ಸಂತೋಷ. ನಮ್ಮ ಬಗ್ಗೆ ಇಷ್ಟೊಂದು ತಿಳಿದುಕೊಂಡು ಬಂದಿರುವರಲ್ಲ, ನಿಮ್ಮನ್ನು ಕಂಡರೂ ನಮಗೆ ತಡೆಯಲಾರಷ್ಟು ಸಂತೋಷವಾಗುತ್ತಿದೆ. ಅಂದ ಹಾಗೆ ನಿಮ್ಮ ಪರಿಚಯದ ಬಗ್ಗೆ ನಮಗೂ ಸ್ವಲ್ಪ ತಿಳಿಸಿ ಹೇಳಬೇಕಲ್ಲವೇ?
ಸಾಹೇಬ್ರ, ಹೌದ್ರಿ ಸಾಹೇಬ್ರ, ನಿಮ್ಮ ಊರು ಯಾವುದು, ನಿಮ್ಮ ಹೆಸರು ಏನು ಅಂತ ಹೇಳಿದ್ರ ನಮಗೂ ಒಂದಿಟ್ಟು ಅನುಕೂಲ ಆಕತ್ರಿಪ್ಪ.
ಕುಟ್ಟಪ್ಪ, ಅದನ್ನು ಕೇಳಲು ನಿಮ್ಮೆಲ್ಲರ ಎದೆ ಗುಂಡಿಗೆ ಗಟ್ಟಿದೆ ಎಂದಾದರೆ ಖಂಡಿತವಾಗಿಯೂ ಹೇಳುತ್ತೇನೆ. ನಾನು ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದವನು. ಹಸಿವು ನೀಗಿಸುವ ಹರಿಕಾರ ಎಂದು ಬಿರುದು ಪಡೆದಿರುವ ಈಗಿನ ಎಂ ಎಲ್ ಎ ಆಗಿರುವ ಶಿವಣ್ಣನ ತಮ್ಮ ಡಿಸ್ಟಿಕ್ ಕಲೆಕ್ಟರ್ ಆಫೀಸರ್ ವಿಷ್ಣು.
ಏನು, ಶಿವಣ್ಣನ ತಮ್ಮ ವಿಷ್ಣುನಾ? ಓಹೋ, ಇರಲಿ ಇರಲಿ.
ಸಾಧ್ಯವಿಲ್ಲ. ಆ ವಿಷ್ಣು ಬದುಕರು ಇನ್ನು ಸಾಧ್ಯವಿಲ್ಲವೆಂದು ತಿಳಿದುಕೋ.
ಲೇ ಬಕ್ರಾನನ ಮಗನೇ, ಆಗ ಸತ್ತಿರೋದು ವಿಷ್ಣು ಅಲ್ಲಲೇ, ಒಂದನೇ ಅವತಾರದ ವಿಷ್ಣು. ಈಗ ನಿಮ್ಮೆಲ್ಲರ ಚಟ್ಟ ಕಟ್ಟಲೆಂದೇ ಮತ್ತೆ ಎರಡನೇ ಅವತಾರದಲ್ಲಿ ಹುಟ್ಟಿ ಬಂದಿರುವ ಡಿಸ್ಟಿಕ್ ಕಲೆಕ್ಟರ್ ವಿಷ್ಣು.
ಏನ್ರಿ ದನ್ಯಾರ, ಒಂದು ಸಾಮಾನ್ಯ ರೈತ ಕುಟುಂಬದಾಗ ಹುಟ್ಟಿ ಒಬ್ಬ ಡಿ ಸಿ ಆಗ್ಯಾನ, ಒಬ್ಬ ಪೊಲೀಸ್ ಆಗ್ಯಾನ. ಏನ್ರಿ ದನ್ಯಾರ ಇದ?
ಲೇ ಕುಟ್ಟಪ್ಪ, ರೈತನ ಮಕ್ಕಳು ಯಾವುದರಲ್ಲಿ ಕಡಿಮೆ ಇಲ್ಲ ಅಂತ ನಿನಗೆ ಈಗ ಅರ್ಥವಾಗಿರಬೇಕಲ್ಲವೇ? ಏಯ್, ಇನ್ನು ಮುಂದೆ ಶುರುವಾಯ್ತೆಂದು ತಿಳಿದುಕೊಳ್ಳಿ ನಿಮ್ಮ ರಣರಂಗದ ಮರಣ ಮೃದಂಗ. ಇನ್ಸ್ಪೆಕ್ಟರ್, ಮೊದಲು ಒದ್ದು ಓಡಿಸು ಈ ಬೀದಿ ನಾಯಿಗಳನ್ನು.
ಲೇ ವಿಷ್ಣು, ನಮ್ಮನ್ನು ಎದುರು ಹಾಕಿಕೊಂಡು ಯಾರು ಬದುಕಿಲ್ಲ ಲೇ ಮಗನೇ. ಈಗ ಡಿ ಸಿ ಆಗಿದೆ ನನ್ನ ಮಾತ್ರಕ್ಕೆ ನೀನು ಸಿಕ್ಕಾಪಟ್ಟಿ ಮಾತನಾಡಬೇಡ. ಮುಂದೆ ಇದೇ ಸಲಗನ ಕೈಯಲ್ಲಿ ಹೇಗೆ ಬದುಕಿ ಉಳಿಯುತ್ತೀಯೋ ಬದುಕಿ ತೋರಿಸು, ನೋಡುತ್ತೇನೆ. ಅಣ್ಣ ನಡ್ರಿ ಹೋಗೋಣ.
ಇನ್ಸ್ಪೆಕ್ಟರ್ ವಿಜಯ್, ನನ್ನನ್ನು ಎದುರು ಹಾಕಿಕೊಂಡಿದ್ದೀಯಾ ಎಂದ ಮೇಲೆ ಆದಷ್ಟು ಬೇಗ ನಿನ್ನ ಕಾಕಿ ಬಟ್ಟೆಯನ್ನು ಕಳಿಸಿ ನಿಮ್ಮ ಮನೆಯಲ್ಲಿರುವ ಗೂಟಕ್ಕೆ ನೇತಾಡಿಸದಿದ್ದರೆ ನಾನು ರಾಜಕೀಯದ ಚಾಣಕ್ಯ ಆದಿಶೇಷನಲ್ಲವೆಂದು ತಿಳಿದುಕೋ.
ಅಣ್ಣ, ಏನನ್ನ ಇದು ವಿಚಿತ್ರ? ಇಷ್ಟು ದಿವಸ ಎಲ್ಲಿದ್ದೆ ಹೇಳು, ಏನಾಯ್ತಂತ?
ಹೇಳುತ್ತೇನೆ ವಿಜಯ, ಅದಕ್ಕಿಂತ ಮೊದಲು ಮನೆಗೆ ಹೋಗೋಣ ನೋಡಿ, ಆಮೇಲೆ ಎಲ್ಲ ವಿಷಯವನ್ನು ಹೇಳುತ್ತೇನೆ.
ಸರಿ ನಡಿಯಣ್ಣ, ಹೋಗೋಣ.